ಚೆನ್ನೈ ವಿರುದ್ಧ ಮೊದಲ ಪಂದ್ಯ ಶುರುವಾಗಿದೆ. ಪಂಜಾಬ್ ಕಿಂಗ್ಸ್ ಕಟ್ಟಿ ಹಾಕುತ್ತಾ RCB ಪಡೆ. ಇವತ್ತು ಹೈ ವೋಲ್ಟೇಜ್ ಕದನ. ಬೆಂಗಳೂರಿನಲ್ಲಿ ಈ ಆವೃತ್ತಿಯ ಮೊದಲ ಮ್ಯಾಚ್ ಇವತ್ತು ನಡೀತಾ ಇರುವಂತದ್ದು. ಬ್ಯಾಟರ್ಸ್ ಗಳ ಸ್ವರ್ಗ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಮ್ಮ ಕೊಹ್ಲಿ ಪಡೆ ಅಬ್ಬರಿಸ್ತಾರ ನೋಡ್ಬೇಕು. ಡ್ಯೂಪ್ಲೆಸಿ ಮ್ಯಾಕ್ಸ್ವೆಲ್ ಅಬ್ಬರ ಮಾಡೋದು ಪಕ್ಕನ. ಇವರಿಬ್ಬರ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಹಾಗೆ ಧವನ್ ಸಿಮ್ರಾನ್ ಲಿವಿಂಗ್ ಸ್ಟಾಲ್ ಅಬ್ಬರಿಸ್ತಾರ. ಕಿಂಗ್ಸ್ ಪ್ರಬಲ ಬ್ಯಾಟಿಂಗ್ ನ ಕಟ್ಟಿ ಹಾಕುತ್ತಾ RCB bowling ಪಡೆ. ಸೊ ಅದನ್ನು ಕೂಡ ಕಾದ್ ನೋಡ್ಬೇಕು. ಬೆಂಗಳೂರು ಪಂದ್ಯ ನೋಡಲು ಹರಿ ಬರ್ತಿದ್ದಾರೆ ಎಲ್ಲಾ ಕಡೆಯಿಂದ ಜನರು. ನಾವ್ ಆಗ್ಲೇ ನಿಮ್ಗೆ ದಾವಣಗೆರೆಯಿಂದ ಬಂದಿರೋರ್ನ ತೋರ್ಸಿದ್ವಿ, ರಾಯಚೂರಿಂದ ಬಂದಿದ್ರು ತುಂಬಾ ಜನ, ತುಮಕೂರು, ಎಲ್ಲಾ ಕಡೆಯಿಂದ ಒಂದು ದಿನ ಮುಂಚೆನೆ ಬಂದು ಟಿಕೆಟ್ ನ ತಗೊಂಡು RCB match ನೋಡೋದಕ್ಕೆ ಕಾಯ್ತಿದ್ದಾರೆ. ಯಾಕಂದ್ರೆ ಇದು ಹೈ ವೋಲ್ಟೇಜ್ ಕದನ. ಈ ಹೈ ವೋಲ್ಟೇಜ್ ಕದನ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ನಡೀತಾ ಇದೆ. ಅದು ನಮ್ಮ ಬೆಂಗಳೂರಿನಲ್ಲಿ ನಡೀತಾ ಇದೆ. ಬೆಂಗಳೂರಿನಲ್ಲಿ ನಡೆದ್ರೆ ನಮ್ಮ RCB fans ಸುಮ್ನೆ ಇರ್ತಾರ? ಸ್ಟೇಡಿಯಂಗೆ ಲಗ್ಗೆ ಇಡದೆ ಫುಲ್ ಸ್ಟೇಡಿಯಂ ನಮ್ದೇ ಅನ್ನೋ ತರ ಫುಲ್ ಕೂಗ್ ಹಾಕೊಂಡು RCBಗೆ ಚಿಯರ್ ಅಪ್ ಮಾಡೋದೆ. ಅಂಡ್ ನಾವು ಯಾವುದೇ ಅಂದ್ರೆ ಬೇರೆ ಬೇರೆ ಟೀಮ್ಗಳನ್ನ ತಗೊಂಡಾಗ ಅವರಲ್ಲಿ ನಮ್ಮ RCB ಫ್ಯಾನ್ಸ್ಗಳ ಹತ್ರ ಇರುವಷ್ಟು ಜೋಶ್ ಇರಲ್ಲ. ಅಂಡ್ ನಮ್ಮ ಸ್ಟೇಡಿಯಂನಲ್ಲಿ ಬರುವಂತ ಆ ಸೌಂಡ್ ಇದೆಯಲ್ಲ, ಅದು ಬೇರೆ ಎಲ್ಲೂ ಸಿಗಲ್ಲ. ಹೆಂಗಿರುತ್ತೆ ನಮ್ಮ ಸ್ಟೇಡಿಯಂ ಹಂಗಾದ್ರೆ ಇವತ್ತು?
RCBಯ ದೊಡ್ಡ ಬಿಗ್ಗೆಸ್ಟ್ ಸೊತ್ತು ಅಂದರೆ ಅದು ಫ್ಯಾನ್ಸ್.
ಹೌದು, ಫ್ಯಾನ್ಸ್.
ಹಾಗೂ ಅವ್ರು ಕೊಡುವಂಥ ಎನರ್ಜಿ, that's the difference. ಅದೇ ಒಂದು 20 ರನ್ ಎಕ್ಸ್ಟ್ರಾ ಆ್ಯಡ್ ಮಾಡಿರ್ತಾರೆ ಅವರು ಟೋಟಲ್ಗೆ, RCB ಟೋಟಲ್ಗೆ, because the fans ಆ ಥರ ಒಂದು ಎನರ್ಜಿ ಕೊಡ್ತಾರೆ. ಬಟ್ ಹ್ಯಾವಿಂಗ್ ಸೆಡ್ that, ಇವತ್ತು ನಮ್ಮ ಮನೇಲೇ ಆಡ್ತಿರೋದ್ರಿಂದ RCB will feel a lot more comfortable.
ಹೌದು.
ಅವರಿಗೆ ನಿಜಕ್ಕೂ ಆ ಮನೆ ಎನ್ವೈರ್ನ್ಮೆಂಟ್ ತುಂಬ ಇದು ಕಂಫರ್ಟ್ ಕೊಡುತ್ತೆ. ಪ್ಲಸ್ ಇವತ್ತು ಅವರು ಒಂದು ಸೆಟಲ್ಡ್ ಯೂನಿಟ್ ಥರ ಆಡೋ ಅವಕಾಶ ಇದೆ. ಯಾಕಂದರೆ ಫಸ್ಟ್ ಮ್ಯಾಚ್ನಲ್ಲಿ ಒಂದು ಸ್ವಲ್ಪ ಸ್ಟ್ರಾಟಜಿಕ್ ಎರರ್ಸ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಇವತ್ತು ಅದನ್ನೆಲ್ಲ ಐರನ್ ಔಟ್ ಮಾಡಿ ಇವತ್ತು ಒಂದು ಬೆಟರ್ ಪರ್ಫಾರ್ಮೆನ್ಸ್, ನಮ್ಮ ಮನೆಯವ್ರ ಮುಂದೆ ನಾನು ಇನ್ನಷ್ಟು ಚೆನ್ನಾಗಿ ಆಡಬೇಕು ಅನ್ನೋ ಒಂದು ಪ್ರೆಷರ್ ಅವ್ರಿಗೆ ಇದ್ದೇ ಇರುತ್ತೆ. ಮೊದಲನೇ ಮ್ಯಾಚ್ ಈ ಒಂದು ಸರಣಿ ಬೆಂಗಳೂರಲ್ಲಿ ಆಗ್ತಿರೋದು. ಬೆಂಗಳೂರು ಅಂತ ಹೆಸರಿಟ್ಟ ಮೇಲೆ ಈಗ ಇನ್ನಷ್ಟು ಕೂಗು ಜಾಸ್ತಿ ಆಗುತ್ತೆ, ಇನ್ನಷ್ಟು ಎನರ್ಜಿ ಜಾಸ್ತಿ ಆಗುತ್ತೆ.
ಹೌದು,
ಸೊ ಹಂಗಾಗಿ ಇವತ್ತು ನಮ್ಮೆಲ್ಲರ ಮನಸ್ಸಲ್ಲಿ ಖುಷಿ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಂತೂ ಇದೆ. ಕಾದ್ ನೋಡ್ಬೇಕು ಹೆಂಗಾಗುತ್ತೆ ಅಂತ.
ಕಾದ್ ನೋಡ್ಬೇಕಾಗಿದೆ.